Hello kids, welcome to learning. ಹಿಂದಿನ ವಿಡಿಯೋದಲ್ಲಿ ನಾವು ಟಾಯಿಂದ ನಾವರೆಗಿನ ಅಕ್ಷರಗಳ ಸರಳ ಪದಗಳ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ಪಾಯಿಂದ ಮಾವರೆಗಿನ ಅಕ್ಷರಗಳ ಸರಳ ಪದಗಳ ಬಗ್ಗೆ ತಿಳ್ಕೊಳ್ಳೋಣ. ಪ ಪರಿಮಳ, ಪಚನ, ಪದ, ಪಟ್ಟಣ. ಪರಿಮಳ ಅಂದರೆ ಸ್ಮೆಲ್, ಪಚನ ಅಂದರೆ ಡೈಜೆಷನ್, ಪದ ಅಂದರೆ ವರ್ಡ್, ಪಟ್ಟಣ ಅಂದರೆ ಟೌನ್. ನೆಕ್ಸ್ಟ್ ಲೆಟರ್ ಫ. ಫಳಫಳ, ಫಲಕ, ಫಲ. ಇದು ಮಹಾಪ್ರಾಣ ಅಕ್ಷರ ಫ. ಸೊ ಇದನ್ನು ಉಸಿರು ಬಿಟ್ಟು ಹೇಳಬೇಕಾಗುತ್ತೆ. ಫಳಫಳ, ಫಲಕ, ಫಲ. ಫಳಫಳ ಅಂದರೆ ಸೌಂಡ್, ಫಲಕ ಅಂದರೆ ನೋಟಿಸ್ ಬೋರ್ಡ್, ಫಲ ಅಂದರೆ ಫ್ರೂಟ್. ಬ ಬಳಪ, ಬಲ, ಬಯಕೆ. ಬಳಪ ಅಂದರೆ ನಿಮಗೆಲ್ಲ ಗೊತ್ತು, ಪೀಸ್ ಆಫ್ ಚಾಕ್. ಬಲ ಅಂದರೆ ಸ್ಟ್ರೆಂತ್, ಬಯಕೆ ಅಂದರೆ ಡಿಸೈರ್. ನೆಕ್ಸ್ಟ್ ಲೆಟರ್ ಭ. ಭಯ, ಭಜನೆ, ಭೂಮಿ, ಭಾರ. ಭಯ ಅಂದರೆ ಫಿಯರ್, ಭಜನೆ ಅಂದರೆ ದೇವರ ನಾಮ, ಹಾಡು, ಹಾಗೆ ಭಕ್ತಿಗೀತೆಗಳನ್ನ ಹೇಳ್ತಾರಲ್ಲ, ಅದನ್ನು ಭಜನೆ ಅಂತ ಹೇಳ್ತೀವಿ. ನೆಕ್ಸ್ಟ್ ಭೂಮಿ, ಅರ್ತ್, ಭಾರ ಅಂದರೆ ವೆಯ್ಟ್. ನೆಕ್ಸ್ಟ್ ಲೆಟರ್ ಮ. ಮದುವೆ, ಮಳೆ, ಮಣಿ, ಮರಳು. ಮದುವೆ ಅಂದರೆ ಮ್ಯಾರೇಜ್, ಮಳೆ ಅಂದರೆ ರೈನ್, ಮಣಿ ಅಂದರೆ ಬೀಡ್, ಮರಳು ಅಂದರೆ ಸ್ಯಾಂಡ್. ಇದು ಪಾಯಿಂದ ಮಾವರೆಗಿನ ಅಕ್ಷರಗಳ ಸರಳ ಪದಗಳು. ಮುಂದಿನ ವಿಡಿಯೋದಲ್ಲಿ ಯಾ ಇಂದ ಳವರೆಗಿನ ಅಕ್ಷರಗಳ ಸರಳ ಪದಗಳ ಬಗ್ಗೆ ತಿಳ್ಕೊಳ್ಳೋಣ.